ನೋಡಿ, ಹೊಸಲಿಗೂ ಕೂಡ ನಾನು ಧೂಪವನ್ನು ಬೆಳಗ್ತಾ ಇದ್ದೀನಿ. ಮತ್ತು ಅದನ್ನು ಇದರೊಳಗಡೆನೆ ಇಡ್ತೀನಿ, ಕೆಳಗಡೆ ಎಲ್ಲ ಕಪ್ಪಾಗುತ್ತೆ ಅಂತ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಶುಕ್ರವಾರ, ಆಷಾಢ ಶುಕ್ರವಾರ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭಾಶಯಗಳು ಎಲ್ಲರಿಗೂ ಕೂಡ. ಎರಡನೇ ಶುಕ್ರವಾರದ ದೇವ್ರ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೆ ಬೆಳಗ್ಗೆನೆ. ಹೊಸ್ಲು ಪೂಜೆ ಎಲ್ಲ ಮಾಡಿಕೊಂಡು ಬಂದು ಈಗ ಒಳಗಡೆ ಪೂಜೆಗಳು ಕೂಡ ನಡೆದಿದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಪೂಜೆ ಎಲ್ಲ ಆಗಿದೆ. ಇವಾಗ ಬೆಳಗ್ಗೆ ಹೊತ್ತು ಈ ರೀತಿ ಪೂಜೆ ಮಾಡ್ಕೊಂಬಿಟ್ರೆ ಮನೆಯಲ್ಲಿ ಸಮಾಧಾನ ಆಗಿರುತ್ತೆ. ಬನ್ನಿ, ಒಂದು ಶಾರದಾ ಸ್ತುತಿಯನ್ನು ಹೇಳ್ತೀನಿ. ವಾಣಿವರ ಕಲ್ಯಾಣಿ ಮಂಗಳಂ, ಏನ ನಯನೆ ಜಾಣೆ ಜಯ ಕೃಪಾಣಿ ಮಂಗಳಂ, ಕ್ಷೋಣಿಗದಿಕ ತ್ರಾಣಿ ನಿಶ್ರೇಯವಾಣಿ ಸರಸುಪಾಣಿ ರಮಣಿ ಮಣಿ ಕಟಾಣಿ ವೇಣಿ ಇಂದ್ರ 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 ವಂದಿತೆ ಕಲ್ಪತರೋ ಜಿನೇಂದ್ರ ಮುಖ ಸುಬೋಧಿತೆ ಸಾರಸಂದ್ರ ಸುಖ ವಿಹೃದಯ ಮಂದಿರೆ ಮಂದನಿನದ ಬಂಧುರಾಂಗಿ ಪಾಹಿ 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 ವಾಣಿವರ ಕಲ್ಯಾಣಿ ಮಂಗಳಂ, ಏನ ನೆನೆಯನೆ ಜಾಣೆ ಜಯ ಕೃಪಾಣಿ ಮಂಗಳಂ. ಧರೆಯೊಳದಿಕ ಬೆಳ್ಗುಳಾದ್ರಿಯ ಬಾಹುಬಲಿಯ ಚರಣ ಭಕ್ತ ಚಾರು ಕೀರ್ತಿಯ, ಧರೆಯೊಳದಿಕ ಬೆಳ್ಗುಳಾದ್ರಿಯ ಬಾಹುಬಲಿಯ ಚರಣ ಭಕ್ತ ಚಾರು ಕೀರ್ತಿಯ, ವರದ ಛತ್ರ ನಿಲಯದಲ್ಲಿ ಸ್ಥಿರದಿ ನೆಲೆಸಿ ಮೆರೆವ ಗುರುವೆ ತರಳ ಬ್ರಹ್ಮನನ್ನು ಸುಖದೊಳಿರಿಸುವಾಣಿ ವಾಣಿವರ ಕಲ್ಯಾಣಿ ಮಂಗಳಂ, ಏಣನಯನೆ ಜಾಣೆ ಜಯ ಕೃಪಾಣಿ ಮಂಗಳಂ. ನೋಡಿ, ಶಾರದಾ ಸ್ತುತಿಯನ್ನು ಹೇಳಿದ್ದೀನಿ, ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಹೊಸಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲನ ಇಟ್ಟು ಪೂಜೆಯನ್ನು ಮಾಡಿದ್ದೀನಿ. ಗಂಧದ ಕಡ್ಡಿಯನ್ನು ಹಚ್ಚೋದಿಲ್ಲ ನಾನು, ಅದ್ರ ಬದಲಾಗಿ ಚೂರ್ಣವನ್ನು ತಂದಿಟ್ಕೊಳ್ತೀನಿ ಗಂಧದ್ದು, ಅದನ್ನು ಹತ್ತಿಸ್ಕೊಳ್ತೀನಿ.
ನೋಡಿ, ಶುಕ್ರವಾರಕ್ಕೆ ನಾನು ಈ ಥರ ರಂಗೋಲಿಯನ್ನು ಬಿಟ್ಕೊಳ್ತೀನಿ. ಏಕೆಂದರೆ ಇದೇ ರೀತಿ ರಂಗೋಲಿಯನ್ನು ಬಿಡಬೇಕನ್ಬಿಟ್ಟು ನಾನು ಪ್ರತಿ ಶುಕ್ರವಾರ ಕೂಡ ಇದೇ ರೀತಿ ರಂಗೋಲಿಯನ್ನು ಹಾಕ್ಕೊಳ್ತೀನಿ. ನೋಡಿ, ಎಳೆ ರಂಗೋಲಿಯನ್ನು ಹಾಕ್ಕೊಳ್ತೀನಿ. ಸೋಮವಾರ ದಿನ ಮಾತ್ರ ಚುಕ್ಕಿ ರಂಗೋಲಿ ಹಾಕ್ಕೊಳ್ತೀನಿ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಓಂ ರಿಷಭ ಅಜಿತ ಶಂಭವ ಅಭಿನಂದನ ಸುಮತಿ ಪದ್ಮಪ್ರಭ ಸುಪಾರಿಶ್ವ ಚಂದ್ರಪ್ರಭ ಪುಷ್ಪದಂತ ಶೀತಲ ಶ್ರೇಯಾಂಸ ವಾಸುಪೂಜ್ಯ ವಿಮಲ ಅನಂತ ಧರ್ಮ ಶಾಂತಿ ಕುಂತು ಅರಾಮಲ್ಲಿ ಮುನಿಸೂರತ ನಮೀನೇಮಿ ಪಾರಿಶ್ವಶಿ ವೀರವರ್ಧಮಾನ ಚತುರ್ವಿಂಶತಿ ತೀರ್ಥಂಕರ. ನೋಡಿ, ಹೊಸಲಿಗೂ ಕೂಡ ನಾನು ಧೂಪವನ್ನು ಬೆಳಗ್ತಾ ಇದ್ದೀನಿ. ಮತ್ತು ಅದನ್ನು ಇದರೊಳಗಡೆನೆ ಇಡ್ತೀನಿ, ಕೆಳಗಡೆ ಎಲ್ಲ ಕಪ್ಪಾಗುತ್ತೆ ಅಂತ. ನೋಡಿ, ಇವತ್ತಿನ ಶಾರದಾ ಸ್ತುತಿ ಹಾಗೂ Pooja vlog ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರಿಗೂ ಕೂಡ ಆಷಾಢ ಶುಕ್ರವಾರದ ಶುಭಾಶಯಗಳು.